ಮೇಡಮ್, ನಿಮ್ಮ ಹೆಸರು?
ಸುಜಿತಾ ಸಂತೋಷ್, ಉಪಾಧ್ಯಕ್ಷರು, ಉಡೇವಾ ಗ್ರಾಮ ಪಂಚಾಯತಿ. ಪಂಚಾಯತಿಯಲ್ಲಿ ಏನಾಗಿದೆ ಅಂದರೆ, ಎಕ್ಸ್ಟ್ರಾ ಖಾತೆ ಅಮೌಂಟು ನಮ್ಮ ಮೂರು ಆರು ಜನ ಮೆಂಬರ್ಸಿಗೆ ಹೇಳಿಲ್ಲ, ಹಾಗೆ ಕ್ರಿಯಾಯೋಜನೆ ಮಾಡಿದ್ದಾರೆ. ಹಾಗಾಗಿ ನಾವು ಹೇಳಿದ್ವಿ, ಇವಾಗೂ ಲೆಟ್ರ್ ಕೊಟ್ಟಿದ್ದೀವಿ. ನಾ ಉಮೇಶು ಮತ್ತು ಲಕ್ಷ್ಮಿ, ಲಕ್ಷ್ಮೀಬಾಯಿ, ನಾಗರಾಜು ಎರ್ದಗ್ಲು ಮೆಂಬರು. ನಮಗೆ ಇಷ್ಟು ಜನಕ್ಕೆ ಮಾಹಿತಿ ಇಲ್ಲ. ಕೆಲ ಇದೇ ಪಂಚಾಯತಿ ಹುಡೇವಾದಲ್ಲೂ ಕೆಲವರಿಗೆ ಮಾಹಿತಿ ಇಲ್ಲ, ಶಶಿಕಲಾ ಅನ್ನೋರಿಗೂ ಮಾಹಿತಿ ಇಲ್ಲ ಎಕ್ಸ್ಟ್ರಾ ಖಾತೆದು ಕ್ರಿಯಾಯೋಜನೆ ಮಾಡಿರೋದು. ಹಂಗಾಗಿ ನಾವು ಕೇಳಿದ್ವಿ, ಹೆಂಗ್ ಮಾ ಅಧ್ಯಕ್ಷರು ಮತ್ತೆ ಪಿ ಡಿ ಒ ಇಬ್ರು.
ಮಾಡಿರೋದು ಯಾರು ಮೇಡಮ್? ಮತ್ತೆ ನಿಮಗೆ ಮಾಹಿತಿ ಇಲ್ವಾ?
ಮಾಹಿತಿ ಇಲ್ಲ. ಹಂಗಾಗಿ ನಾವು ಕೇಳಿದ್ವಿ, ಹೆಂಗೆ ನೀವು ಇಪ್ಪತ್ತೈದು ಲಕ್ಷನ ಒಂದೇ ಗ್ರಾಮಕ್ಕೆ ಇಟ್ಟಿದ್ದೀರಾ ಅಂತ. ಅದಕ್ಕೆ ಕಿರಿಕ್ ಸ್ಟಾರ್ಟ್ ಆಗಿದ್ದು.
ಸಭೆ ಏನೂ ಮಾಡಿಲ್ವಾ ಮೇಡಮ್ ಮತ್ತೆ ಇದ್ರ ಬಗ್ಗೆ?
ಫಿಫ್ಟೀನ್ ಫೈನಾನ್ಸು ಆಕ್ಷನ್ ಪ್ಲಾನ್ ಮಾಡ್ಬೇಕಾದ್ರೆ ಆ, ಮಾಡ್ಕೊಂಡಿರೋದು ಇದನ್ನ. ಬಟ್ ನಮಗ್ ವಿಷಯನೇ ಹೇಳಿಲ್ಲ. ನಾನ್ ಕೇಳಿದಾಗ, ಎರಡ್ ಸಲ ಮೀಟಿಂಗ್ ಕೇಳಿದಾಗ ಅವ್ರೇನಂದ್ರು, ಇಲ್ಲ ಎಕ್ಸ್ಟ್ರಾ ಖಾತೆದ ಅಮೌಂಟ್ ಬಂದಿಲ್ಲ ಅಂತ ಹೇಳಿದ್ರು. ಮಾರ್ಚ್ ತಿಂಗಳಲ್ಲೇ ಆಗಿರೋದು ಇದು ಆಕ್ಷನ್ ಪ್ಲಾನು. ಬಟ್ ಇಲ್ಲಿ ತನಕನೂ ನನಗೆ ವಿಷಯ ತಿಳಿಸಿಲ್ಲ. ತಿಳಿಸ್ಬೋದಾಗಿತ್ತು, ಆಯ್ತಾ? ಹ್ಮ್ ತಿಳಿಸಿಲ್ಲ ಪಿ ಡಿ ಅವರು, ಅಧ್ಯಕ್ಷರು ತಿಳಿಸಿಲ್ಲ ನಮಗೆ. ಆ, ಅದಕ್ಕೆ ನಾನು ಕೇಳಿದೆ, ಈಕ್ವಾಲಿಟಿ ಇವ್ರಿಬ್ರ ಹತ್ರ ಇದ್ದಿದ್ರೆ ಈ ಸಮಸ್ಯೆನೇ ಬರ್ತಿರ್ಲಿಲ್ಲ. ಈಗ ಹ- ಅಷ್ಟು ಜನ ಬಂದ್ರು ತಾನೆ, ನಮ್ಮೂರವರು, ನಮ್ ಗ್ರಾಮಸ್ಥರು, ಕೃಷ್ಣಪುರ ಗ್ರಾಮ ಗ್ರಾಮಸ್ಥರು, ಯರ್ದಂಕ್ಲು ಗ್ರಾಮಸ್ಥರು ಮತ್ತೆ ಗಂಗೂರ್ ಗ್ರಾಮಸ್ಥರು ಬರ್ಬೋ ಆ, ಕರೆಸ್ಬೋದಾಗಿತ್ತು ತಾನೆ. ನಾವು ಯಾಕೆ ಕರೆಸ್ಲಿಲ್ಲ? ನಾವೇ ಮಾತಾಡಿ ಸಮಸ್ಯೆನೇ ಪರಿಹರಿಸ್ಬೋದು ಅಂತಾನೆ ನಾವು ಸುಮ್ಮನಾದ್ವಿ. ಬಟ್ ಅವರು ಕರೆಸಿದ್ದಾರೆ. ಹಂಗಾಗಿ ನಾನು ಇಪ್ಪತ್ತೈದು ಲಕ್ಷನ ಅಮೌಂಟ್ ಅನ್ನ ನಮ್ಮ ಎಲ್ಲಾ ಗ್ರಾಮ ಪಂಚಾಯತಿಗೆ ಯಾವ್ಯಾವ ಊರು ಬರುತ್ತೆ ಅಷ್ಟು ಗ್ರಾಮಗಳಿಗೆ ಈಕ್ವಾಲಿಟಿ ಮಾಡಿ ಕೊಡ್ಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಅಧ್ಯಕ್ಷರಿಗೂ ಅಷ್ಟೇ, ಪಿ ಡಿ ಒಗೂ ಅಷ್ಟೇ. ಈ ಸಮಸ್ಯೆ ನಾನು ಬಿಡಲ್ಲ. ಯಾಕಂದ್ರೆ ನಮಗೆ ಅನ್ಯಾಯ ಇದೆ- ಆಗಿದೆ, ನಮ್ ಗ್ರಾಮಸ್ಥರಿಗೂ ಅನ್ಯಾಯ ಆಗಿದೆ. ಯಾ- ಇದೇ ಕೆಲಸಗಳನ್ನ ಐದು ವರ್ಷದ ಹಿಂದೆ ಆ, ಮುಂದೆಯಿಂದನೂ ಇತ್ತು ತಾನೆ, ಅವ್ರು ಮಾಡ್ಬೋದಾಗಿತ್ತು. ಮೆಂಬರ್ಸ್ಗಳು ಯಾಕೆ ಮಾಡ್ಲಿಲ್ಲ? ಎನ್ ಆರ್ ಐ ಅಲ್ಲಿ ಪ್ಲಾನ್ ಇತ್ತು, ಅದನ್ನು ಆ, ಮಾಡ್ಲಿಲ್ಲ. ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಎರಡೆರಡು ಸಲ ಅಮೌಂಟ್ ಬರೋದು, ಇವ್ರೆ ಆರು ಜನ ಸ್ವಲ್ಪ ಸ್ವಲ್ಪನೇ ಮಾಡ್ತೀವಿ ಅಂತ ಮಾಡ್ಬೋದಾಗಿತ್ತು, ಯಾಕೆ ಮಾಡ್ಲಿಲ್ಲ? ಈಗ direct N R I G ಕೆಲಸಗಳನ್ನ ಮಾಡ್ಬೇಕಾದ್ರೆ ಈ ಆ, ಮಾ- ಮಾಡಿಸ್ಬೋದಾಗಿತ್ತು. ಈ ಕೆಲಸನ ಇಷ್ಟು ಆ, ಜಾಸ್ತಿ ಒತ್ತು ಕೊಟ್ಟು ಮಾಡ್ತಾ ಇದ್ದಾರೆ ತಾನೆ, ಎನ್ ಆರ್ I G ಅಲ್ಲಿ ಮಾಡ್ಬೋದಾಗಿತ್ತು, ನಮಿಗೂ ಪ್ರೋಗ್ರೆಸ್ ತೋರಿಸ್ಬೋದಾಗಿತ್ತು. ನಮ್ಮ ಪಂಚಾಯತಿಯಲ್ಲಿ ಮ್ಯಾಂಡಸ್ ಇರ್ತಿತ್ತು ತಾನೆ, ಯಾಕೆ ಮಾಡ್ಲಿಲ್ಲ ಆಗ? ಯಾರು ಒಬ್ರು ಮೆಂಬರುಗಳು ಉಡೇವ ಗ್ರಾಮ ಪಂಚಾಯತಿ N R I G work ಮಾಡಿಲ್ಲ, ಕೇಳಿ ನೋಡಿ.
ಯಾಕೆ, ಕಾರಣ ಏನು?
ಅದು ಲೇಟ್ ಅಮೌಂಟ್ ಬರುತ್ತೆ ಎನ್ ಆರ್ I ಜಿಯಲ್ಲಿ. ಮ್ಯಾಂಡಸ್ಗಳು ಇದು ಇಂತ ಜನಗಳ ಮೇಲೆ ಅಮೌಂಟ್ ಬರೋದು, ಮತ್ತೆ ವರ್ಷ ಆಗ್ಬೇಕು, ಎರಡು ವರ್ಷ ಆಗುತ್ತೆ ಅಮೌಂಟ್ ಬರಕ್ಕೆ. ಹಂಗಾಗಿ ಮಾಡ್ಲಿಲ್ಲ. ನಾವು ಮಾಡ್ಸಿದ್ವಿ. ಇದೇ ಇದ್ರಕ್ಕಿಂತ ಕೆ- ಆ, ತುಂಬಾ ಆ, ಇದ ಹಾಳಾಗಿತ್ತು ನಮ್ ಗ್ರಾಮ, ಆತೂರು ಅನ್ನೋ ಗ್ರಾಮ. ಅದನ್ನ.